ನಮಸ್ಕಾರ. ಈ ಸರ್ಪದೋಷ ಇದ್ದರೆ ಖಂಡಿತವಾಗ್ಲೂ ಮನುಷ್ಯನಿಗೆ ರಾಜಕೀಯದ ಲೈನು ಕರ್ಕೊಂಡೋಗುತ್ತೆ. ಲೀಡರ್ಶಿಪ್ ಕ್ವಾಲಿಟೀಸ್, ನಾಯಕತ್ವದ ಗುಣಗಳು ಇವರಲ್ಲಿ ಹೆಚ್ಚಾಗಿರುತ್ತೆ. ಮತ್ತು ರಾಜಕೀಯದ ನಂಟು, ಒಲವು, ಆಸಕ್ತಿ ಬೆಳೀತಾ ಹೋಗುತ್ತೆ. ರಾಜಕೀಯದ ಲೈನು ಹೋಗೋಣ ಹೋಗೋಣ ಅಂತ ಅನಿಸ್ತಿರುತ್ತೆ. ಇವರೆಲ್ಲ ಸ್ವಲ್ಪ ಸ್ಪಿರಿಚುವಲ್ ಸೈಡು ಇರ್ತಾರೆ, ಆಧ್ಯಾತ್ಮಿಕವಾಗಿ ಯೋಗಿಗಳು ರಿಲೇಟೆಡ್ಸ್ ಇದೇ ಒಂದು ಸರ್ಪದೋಷದಲ್ಲಿ ಇರ್ತಾರೆ. ಈ ಎಸ್ಪೆಷಲಿ ಈ ಸರ್ಪದೋಷ ಯಾವುದಪ್ಪ ಅಂತಂದರೆ ಕಂಬಳಕಾಳ ಸರ್ಪದೋಷ. ಲಗ್ನದಿಂದ ಐದನೇ ಮನೆಯಲ್ಲಿ ರಾಹು, ಹನ್ನೊಂದನೇ ಮನೆಯಲ್ಲಿ ಕೇತು ಇದ್ದವರಿಗೆ ಇದು ಒಂದು ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ. ರಾಜಕೀಯದ ಕಡೆ ನೆಂಟು, ರಾಜಕೀಯದ ಕಡೆ ಆಸಕ್ತಿ, ಒಲವು ಇದೆಲ್ಲ ರಿಲೇಟೆಡ್ಸ್ ಜಾಸ್ತಿ ಅವ್ರಿಗೆ ಬರ್ತಾ ಹೋಗುತ್ತೆ. ಈ ಒಂದು ಈ ಕಾರ್ಯಕರ್ತರಾಗಿ ಕೆಲಸ ಮಾಡ್ಬೋದು. ಈ ಬಿ ಜೆ ಪಿ ಒಳಗಡೆ, ಕಾಂಗ್ರೆಸ್ ಒಳಗಡೆ, ಜೆ ಡಿ ಎಸ್ ಒಳಗಡೆ, ಈ ಮತ್ತು ಈ ಝೆಡ್ ಪಿ ಎಲೆಕ್ಷನ್ನಿಗೆ, ಮುನ್ಸಿಪಾಲ್ಟಿ ಎಲೆಕ್ಷನ್ಗೆ ನಿಂತ್ಕೊತಿರ್ತಾರೆ. ರಾಜಕೀಯದ ಲೈನ್ ಆಸಕ್ತಿ ಬರುತ್ತೆ. ಇನ್ನು ಎಮ್ ಎಲ್ ಎ ಎಲೆಕ್ಷನ್ನುಗಳು, ಎಂ ಪಿ ಎಲೆಕ್ಷನ್ನುಗಳಲ್ಲಿ ಕಾಂಪೀಟ್ ಮಾಡಿ ಎಮ್ ಎಲ್ ಎಗಳು, ಎಂ ಪಿಗಳಾಗೋಣ ಅಂತ ಇರ್ತಾರೆ. ಮತ್ತು ಈ ನೆಕ್ಸ್ಟು ನಂತರ ಈ ಒಂದು ಮುಖ್ಯಮಂತ್ರಿ ಖಾತೆ ಬರಲಿ ಅಂತ ಬಯಸ್ತಿರ್ತಾರೆ. ಮುಖ್ಯಮಂತ್ರಿ ಆಗೋಣ, ಪ್ರಧಾನಮಂತ್ರಿ ಆಗೋಣ ಅಂತ ಈ ಒಂದು ರಿಲೇಟೆಡ್ಸ್ ಆಸೆಗಳು ಬರುತ್ತೆ. ಇದಕ್ಕೆಲ್ಲ ಈ ಜನ ಬೆಂಬಲಗಳು ಇರಬೇಕು, ಜೊತೆಗೆ ಜನ ಬೆಂಬ ಜನ ಬೆಂಬಲ ಇರಬೇಕು, ಮತ್ತು ಸೇವೆಗಳು ಮಾಡಿರಬೇಕು ಅವ್ರವ್ರ ಊರು, ಅವ್ರವ್ರ ಏರಿಯಾಗಳಲ್ಲಿ. ಮತ್ತು ದುಡ್ಡಿನ ಬಲನೂ ಇರಬೇಕು ಚೆನ್ನಾಗಿ. ಎಸ್ಪೆಷಲಿ ಯಾರ ಜಾತಕದಲ್ಲಿ ರಾಶಿ ನಕ್ಷತ್ರ ಯಾವುದನ್ನೇ ಆಗಿರಲಿ, ಯಾವುದೇ ನಿಮ್ಮದು ತಿಥಿ ಯೋಗ ಕರಣ ಪಾದದಲ್ಲನ್ನು ಇರಲಿ, ದಶಾಭುಕ್ತಿಗಳು ಯಾವುದನ್ನ ಇರಲಿ, ಜ್ಯೋತಿಷ್ಯ ಏನು ಇಂಡಿಕೇಶನ್ಸ್ ಕೊಡುತ್ತೆ ಈ ಥರ. ಲಗ್ನದಿಂದ ಪಂಚಮ ಸ್ಥಾನದಲ್ಲಿ ರಾಹು, ಹನ್ನೊಂದನೇ ಮನೆಯಲ್ಲಿ ಕೇತು ಇದ್ದಾಗ ಕಂಬಳಕಾಳ ಸರ್ಪದೋಷ ಅಂತೀವಿ. ಈ ಕಂಬಳಕಾಳ ಸರ್ಪ ದೋಷ ಏನು ಇಂಡಿಕೇಶನ್ಸ್ ಕೊಡುತ್ತೆ? ರಾಜಕೀಯದ ಲೈನು, ಪೊಲಿಟಿಕಲ್ ಸೈಡು, ಪೊಲಿಟೀಷಿಯನ್ಸ್ ಆಗಬೇಕು ಅಂತ ಇಚ್ಛೆ ಇರುತ್ತೆ, ಆಸಕ್ತಿ ಇರುತ್ತೆ, ಲೀಡರ್ಶಿಪ್ ಕ್ವಾಲಿಟೀಸ್ ಇರುತ್ತೆ, ನಾಯಕತ್ವದ ಗುಣಗಳಿರುತ್ತೆ, ಸ್ಪಿರಿಚುವಲ್ ಸೈಡು ಇರ್ತಾರೆ, ಯೋಗಿಗಳು ಆಗ ಅಂತ ಚಾನ್ಸಸ್ ಇರುತ್ತೆ. ಈ ಒಂದು ರಿಲೇಟೆಡ್ಸ್ ಜ್ಯೋತಿಷ್ಯ ಈ ರಾಹು ಕೇತುಗಳು ಇಂಡಿಕೇಶನ್ಸ್ ಸೂಚನೆ ಕೊಡ್ತಾ ಹೋಗುತ್ತೆ. ಬಟ್ ಜನ ಬೆಂಬಲನೂ ಬೇಕು, ಸೇವೆಗಳು ಮಾಡಬೇಕು, ದುಡ್ಡಿನ ಬಲನೂ ಇರಬೇಕು. ಇವೆಲ್ಲ ಹ್ಯಾಂಗಲ್ಲಾಗೆ ತಾನೇ ಆಮೇಲೆ ಎಮ್ ಎಲ್ ಎ ಆಗಲಿಕ್ಕೆ ಸಾಧ್ಯ, ಎಂ ಪಿ ಆಗಲಿಕ್ಕೆ ಸಾಧ್ಯ. ಈ ಒಂದು ರಿಲೇಟೆಡ್ಸ್ ಇದ್ದಾಗ ಒಂದು ರಿಲೇಟೆಡ್ಸ್ ಅವರಿಗೆ ಈ ರಾಜಕೀಯದ ಆಸಕ್ತಿಗಳು ಜಾಸ್ತಿ ಇರುತ್ತೆ. ಕಾರ್ಯಕರ್ತರಾಗಿ ಕೆಲಸ ಮಾಡ್ತಿರ್ತಾರೆ ಬಿ ಜೆ ಪಿ ಒಳಗಡೆ, ಕಾಂಗ್ರೆಸ್ ಸರ್ಕಾರದಲ್ಲಿ, ಜೆ ಡಿ ಎಸ್ ಒಳಗಡೆ ಕಾರ್ಯಕರ್ತರಾಗಿ, ಲೀಡರ್ಸ್ಗಳಾಗಿ, ಎಲೆಕ್ಷನ್ನಿಗೆ ಇಂಡಿಪೆಂಡೆಂಟಾಗಿ ಎಲೆಕ್ಷನ್ನಿಗೆ ನಿಂತ್ಕೊಂಡು ಗೆದ್ದು ಬಿಡೋಣ, ಝೆಡ್ ಪಿ ಎಲೆಕ್ಷನ್ನಾಗಿ, ಮುನ್ಸಿಪಲ್ ಎಲೆಕ್ಷನ್ನಾಗಿ, ಎಮ್ ಎಲ್ ಎ ಎಲೆಕ್ಷನ್ನಾಗಿ ಇಂಡಿಪೆಂಡೆಂಟಾಗಿ ಗೆಲ್ಲೋಣ, ನಿಂತ್ಕೊಂಡ್ರೆ ನಾನು ಗೆಲ್ತೀನಾ, ಎಮ್ ಎಲ್ ಎ ಆಗ್ತೀನಾ, ಎಂ ಪಿ ಆಗ್ತೀನಾ ಅಂತ ಇದೆಲ್ಲ ಒಂದು ಮೈಂಡಿಗೆ ಥಾಟ್ಸ್ ಬರ್ತಾ ಇರುತ್ತೆ. ಬಟ್ ಇದಕ್ಕೆಲ್ಲ ಜನ ಬೆಂಬಲ ಇರಬೇಕು, ಸೇವೆಗಳು ಮಾಡಿರಬೇಕು, ಕೆಲಸ ಮಾಡಿರಬೇಕು, ಹೆಸರು ಮಾಡಿರಬೇಕು, ಅದು ಜೀನ್ಸಲ್ಲಿ ಬಂದಿರಬೇಕು, ಬ್ಲಡ್ಡಲ್ಲಿ D N A R N A ಹಾಂ ಜೀನ್ಸಲ್ಲಿ ಬಂದಿರಬೇಕು. ಸೊ ಆ ಒಂದು ವಂಶದಲ್ಲಿ ಬಂದಾಗ ಇದೆಲ್ಲ ಒಂದು ರಿಲೇಟೆಡ್ಸ್ ಅವ್ರನ್ನ ಕರ್ಕಂತ ಹೋಗುತ್ತೆ ಈ ಒಂದು ಲೈನಲ್ಲಿ. ಜ್ಯೋತಿಷ್ಯ ಇಂಡಿಕೇಶನ್ಸ್ ಕೊಡ್ತಾ ಹೋಗುತ್ತೆ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನಮಸ್ಕಾರ.